ಏ ಗೂಬೆ ನೀನು, ನೀನು ಗೂಬೆ. ಅಲ್ತಪ್ಪಣ್ಣ welcome, thank you so much. ಅಲ್ತಪ್ಪಣ್ಣ ಹೇಗಿದ್ಯಾ? ಊಟ ಮಾಡ್ದಾ? ಗೊತ್ತು ಗೊತ್ತು, ಸಪೋರ್ಟ್ ಮೆಸೇಜ್ ಅಂತೆ ಹೇಳೋದೆಲ್ಲ ಹೇಳ್ಬಿಟ್ಟು ಕಡೆ ಸಪೋರ್ಟ್ ಮೆಸೇಜ್ ಅಂತ ಹೇಳೋದು ಅಲ್ವಾ? Thank you. Like ಕೊಡಲ್ಲ, ಲೈಕ್ ಯಾಕೆ ಕೊಡಲ್ಲ? ಲೈಕ್ ಯಾಕೆ ಕೊಡಲ್ಲ? Thank you, thank you so much. Like ಕೊಟ್ರೆ ನನಗೆ ಕಡಿಮೆ ಆಗತ್ತೆ, ಹೌದಾ? ಅದ ಹೆಂಗದು? ತರಕಾರಿ ತರಕಾರಿ ಎಲ್ಲ ಬಿಸಿಲು ಬಿಸಿಲು ಬಿಸಿಲು. Thank you ಅಲ್ತಪ್ಪಣ್ಣ, thank you so much.
ಹೌದಲ್ವಾ? ಮೆಸೇಜ್ ಬರೆದು ಕೈ ಸುಸ್ತಾಗತ್ತೆ ನಿನಗೆ. ಹೌದೌದು. Thank you, thank you. ಯಾರೋ ಮತ್ತೊಬ್ರು ಹೈಡಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದಾರೆ, ಏನ್ ನೋಡ್ತಾರೋ ಗೊತ್ತಿಲ್ಲ. ಅವ್ರು ಏನ್ ಸಿಗುತ್ತೋ ಗೊತ್ತಿಲ್ಲ ಹೈಡಲ್ಲಿ ಇತ್ಕೊಂಡು ನೋಡೋದು. ಓ, ಕನ್ನಡ ಪದ ಬರೆಯಲು ಕಷ್ಟ ಆಗತ್ತಾ? ಓಹೋ ಹೋ ಹೋ. ಆದ್ರೂ ಗ್ರೇಟ್ ಅಳ್ತಪ್ಪಣ್ಣ, ನೀನ್ ಇಷ್ಟು ಚಂದ ಕನ್ನಡ ಬರೀತಿಯಲ್ಲ, ಅದು great. Simple please, smile please. ಓ, ಇಲ್ಲಿ ಗಾಳಿ ಮಳೆ. ಹೌದಾ? ಗಾಳಿ ಮಳೆ ಇದೆಯಾ ಅಲ್ಲಿ? ಓ, ವಿದ್ಯುತ್ ಇಲ್ವಾ? ಕರೆಂಟ್ ಇಲ್ಲ, ಕರೆಂಟ್ ಇಲ್ಲ. Thank you so much ಎಲ್ಲರಿಗೂ. ಬನ್ರಪ್ಪ, ಹೈಡಲ್ಲಿರೋರು ಬನ್ರಿ, ಸಪೋರ್ಟ್ ಮಾಡಿ, ಮೆಸೇಜ್ ಮಾಡಿ. ಅಲ್ಲಿ ನಿಂತ್ಕೊಂಡು ಒಂದು ಲೈಕರು ಕೊಡಿಯಪ್ಪ. ಏ ನಗ್ತಾ ಇದ್ದೀನಪ್ಪ, ಯಾಕೆ ಏನಾಯ್ತು? ನಗ್ತಾ ಇದ್ದೀನಿ, ನಗ್ತಾ ಇದ್ದೀನಿ, ನಗ್ತಾ ಇದ್ದೀನಿ. Thank you, thank you so much.
ತೆರೆಮರೆಯಲ್ಲಿದ್ದವರು ಸಂದೇಶ ಬರೀರಿ ಹಾಗೂ ಸಹೋದರಿಗೆ ಬೆಂಬಲ ಕೊಡಿ. ಅವರು ನಿಮಗೆ ನೀಲಿ ಉಚಿತ ಮತ್ತು ಖಚಿತ ಕೊಡ್ತಾರೆ. ನೀಲಿ ಉಚಿತ ಮತ್ತು ಖಚಿತ ಅಲ್ವಾ? ಹೌದೌದು, ಚಂದ ಬರ್ದೆ ಆಯ್ತಾ ಅಲ್ತಪ್ಪಣ್ಣ, ಚಂದ ಆಯ್ತಾಯ್ತಾ ಬರ್ದದ್ದು, super. Thank you, thank you. Hi hi Sana sister. Sana sister, ಎಷ್ಟು ಗಂಟೆಗೆ ನಿಮ್ ಲೈವ್? ಸಿಗ್ತಾ ಇಲ್ಲ ನನ್ಗೆ. ಬನ್ನಿ ಬನ್ನಿ Sana sister, thank you so much. Good evening. ಹೇಗಿದ್ದೀರಿ? ಕಾಫಿ ತಿಂಡಿ ಎಲ್ಲ ಆಯ್ತಾ? Second like done. Thank you, thank you so much. ನೋಡಿ ಅಲ್ತಪ್ಪಣ್ಣ ಹೆಂಗ್ ಚಂದ ಬರ್ದಿದ್ದಾನೆ ನೋಡಿ ಸಹನಾ ಸಿಸ್ಟರ್. ಹೌದೌದು, ಬೆಂಗಳೂರು ಜೀವನ ಕತೆ. ಸಿಂಪಲ್ ಅಣ್ಣ ನಮಸ್ತೆ ಅಂತಿದ್ದಾರೆ. ಬೆಂಗಳೂರು ಜೀವನ ಕತೆ. ಸಂಧ್ಯಾ ವಾಣಿ ವಾಣಿ ಆಯ್ತಾ? ಸಂಜೆ ಸಂಧ್ಯಾ ಪಾನೀಯ ಆಯ್ತಾ ಅಂತ ಕೇಳ್ತಿದ್ದಾರೆ. 6 to 8 evening, 6 to 8? Okay okay, ನೋಡ್ತೀನಿ ಬನ್ನಿ. Support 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 support. ಹೌದೌದು, thank you. 6 to 8? Okay okay, ಬರ್ತೀನಿ. ನಾನು ಸಿಗ್ತಾ ಇಲ್ಲ, ಅದಕ್ಕೆ ನೋಡ್ತೀನಿ. ಸಂಜೆ ನೇರ ಪ್ರಸಾರ, ಹೌದೌದು, evening live. Thank you Sana sister, thank you, thank you ಅಲ್ತಪ್ಪಣ್ಣ, thank you Sana sister. ಅಣ್ಣ ಬನ್ನಿ ನಮ್ಮ ನೇರ ಪ್ರಸಾರಕ್ಕೆ ಅಂತಿದ್ದಾರೆ. ಹೌದೌದು, ಬರ್ತಾನೆ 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 ಅಲ್ತಪ್ಪಣ್ಣ. ನೀವೇ ಗೆಸ್ಟ್. ಹೌದೌದು, ಅಲ್ತಪ್ಪಣ್ಣನೇ ಗೆಸ್ಟ್.
ಸಿಸ್ಟರ್, ಇವತ್ತು ಟುಗೆದರ್ ಲೈವ್ ಮಾಡ್ತೀವಿ. ಯಾರ್ಯಾರು? ಎಷ್ಟು ಗಂಟೆಗೆ? 6 ಗಂಟೆಗಾ? ಮುನೀಶ್ ತಮ್ಮ ಮತ್ತು ನೀವು. ಹೌದಾ? ಓಕೆ ಓಕೆ, ಮಾಡಿ ಮಾಡಿ. ಮೌನೇಶ ನೀನಾ? ಓಕೆ ಓಕೆ, ಮಾಡಿ ಮಾಡಿ ಮಾಡಿ. ಬೇಕು. Thank you Sana sister, thank you, thank you Sana sister. Thank you, thank you Sana sister, thank you, thank you so much. ಇವತ್ತೊಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಸಹನಾ ಸಿಸ್ಟರ್, ನೋಡಿ ಆಯ್ತಾ? ಎಲ್ಲೋದ ಅಲ್ತಪ್ಪಣ್ಣ? ಓಡೆ ಹೋದ. ಯಾರು ಬರಲ್ಲ ಸಹನಾ ಸಿಸ್ಟರ್, ಅದೇ ಬೇಜಾರು ಲೈವಿಗೆ.
ಏನಾಯ್ತು ಇದು? ತರಕಾರಿ ತರಕಾರಿ ತರಕಾರಿ. ಹೌದಾ? ಮಾಡಿ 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 ಮಾಡಿ. ಟೈಮ್ ಆಯ್ತಾ? ಇವತ್ತು ಆಫೀಸ್ ಇತ್ತ, ಕಂಪ್ನಿ ಇತ್ತ? Thank you. ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ ಅಷ್ಟೇ. ಯಾರು ಮೆಸೇಜ್ ಮಾಡಲ್ಲ, ಸಪೋರ್ಟ್ ಮಾಡಲ್ಲ. ಹಾಯ್ ಹಾಯ್ ವೀರೇಶ್, ಬನ್ನಿ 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 ವೀರೇಶ್, ಹೇಗಿದ್ದೀರಿ? Thank you so much ನಮ್ಮ ಲೈವಿಗೆ ಬಂದಿದ್ದಕ್ಕೆ. ತುಂಬಾ ದಿನ ಆಯ್ತಲ್ಲ ವೀರೇಶ್, ಯಾಕೆ ಬಂದೇ ಇಲ್ಲ ನಮ್ಮ ಲೈವಿಗೆ? ಹಾ, thank you ನಮ್ಮ ಲೈವಿಗೆ ಬಂದಿದ್ದಕ್ಕೆ ತುಂಬ ಹೃದಯದ ಧನ್ಯವಾದ Veeresh. Thank you Sana sister, thank you.
ಚೆನ್ನಾಗಿದೆ ಸಿಸ್ಟರ್, ನೀವು ಹೇಗಿದ್ದೀರಾ? ಟೀ ಆಯ್ತಾ? ಇಲ್ಲ, ಏನೂ ಆಗಿಲ್ಲ, ಈಗ ಮಾಡಬೇಕು. ಟೀ ಕುಡಿಬೇಕು. ಲೈವ್ ಮುಗಿದ ಕೂಡಲೇ ಕುಡಿತೀನಿ. 5 ಗಂಟೆ ತನಕ ಲೈವ್ ಇರುತ್ತೆ, 4ರಿಂದ 5 ಅಷ್ಟೇ. ನಾನು ಜಾಸ್ತಿ ಮಾಡಲ್ಲ ಲೈವ್. ಹೌದು, ಯಾಕೆ ಲೈವ್ ಬಂದಿಲ್ಲ? ನಂದು ತುಂಬಾ ದಿನ ಆಯ್ತು, ನೀವು ಲೈವ್ಗೆ ಬಂದಿಲ್ಲ ಯಾಕೆ? ಲೈಕ್ ಕೊಡು ವೀರೇಶ್, ವೀರೇಶ್ ಲೈಕ್ ಕೊಡಿ. ಹೇಳ್ಬೇಕು, ನೀವೇ ಹೇಳ್ಬೇಕು, ಯಾಕೆ ನನ್ನ ಲೈವ್ ಬರ್ದಿಲ್ಲ ಇಷ್ಟು ದಿನ? ಲೈಕ್ ಕೊಡಿ, ಲೈಕ್. ಎಲ್ಲಿ ಬ್ಯುಸಿ ಇದ್ದದ್ದಾ? ಏನ್ ಕತೆ, ಏನ್ ಸಮಾಚಾರ? ಬಂತು ಲೈಕ್, ಬಂತು ಲೈಕ್ ಬಂತು. Thank you, thank you so much.
ನಾನು ಸ್ವಲ್ಪ ಬ್ಯುಸಿ ಇದ್ದೆ ಸಿಸ್ಟರ್, ಎಲ್ಲ ಡ್ರೈವಿಂಗ್ ಫೀಲ್ಡಲ್ಲಿ. ಹೌದಾ, ಡ್ರೈವಿಂಗಾ? Okay okay okay.